Hi friends, ನಮಸ್ತೆ, welcome back to our channel. ಕೇವಲ ವಾರದಲ್ಲಿ ಒಂದು ಸರಿ ನೀವು ಈ ಪವರ್ಫುಲ್ ಡ್ರಿಂಕನ್ನು ಕುಡಿಯೋದ್ರಿಂದ ನಮ್ಮ ದೇಹದಲ್ಲಿ ಆಗುವ ಬದಲಾವಣೆಗಳನ್ನು ನೀವು ಕಾಣ್ತೀರಾ. ನಮ್ಮ ದೇಹದಲ್ಲಿ ಕೆಟ್ಟ ಕೊಬ್ಬು ಅನ್ನೋದು ಹೆಚ್ಚಾದಾಗ, ಬ್ಯಾಡ್ ಕೊಲೆಸ್ಟ್ರಾಲ್ ಇದು ಹೆಚ್ಚಾದಾಗ ನರಗಳಲ್ಲಿ ಬ್ಲಾಕೇಜ್ ಉಂಟಾಗುತ್ತೆ. ಹಾಗೆ ನರಗಳ ಬಲಹೀನತೆ, ಸೆಳೆತ, ನೋವು ಇಷ್ಟೆಲ್ಲ ಉಂಟಾದಾಗ ಹೃದಯಕ್ಕೆ ಸಂಬಂಧಪಟ್ಟ ಕಾಯಿಲೆಗಳು ಸಹ ನಮ್ಮ ದೇಹದಲ್ಲಿ ಶುರುವಾಗ್ತಾ ಹೋಗುತ್ತೆ. ಈ ಪವರ್ಫುಲ್ ಡ್ರಿಂಕ್ ನೀವು ಕುಡಿಯೋದ್ರಿಂದ ಕೈಕಾಲುಗಳು ಸೆಳೆತ, ಜೋಮು, ನೋವು, ಸಯಾಟಿಕ ನೋವು ಇಷ್ಟೆಲ್ಲ ಸಮಸ್ಯೆಗಳಿಂದ ನೀವು ದೂರ ಹಾಕ್ತೀರಾ. ಬರೀ ನೀವು ಈ ಡ್ರಿಂಕನ್ನೇ ಕುಡ್ಕೊಂಡು ಇಷ್ಟೆಲ್ಲ ಸಮಸ್ಯೆಗೆ ದೂರ ಹಾಕಬೇಕು ಅಂದರೆ ಆಗೋದಿಲ್ಲ. ಇದ್ರ ಜೊತೆಗೆ ನಿಮ್ಮ ಜೀವನ ಶೈಲಿಯನ್ನು ನೀವು ಬದಲಾಯಿಸ್ಕೋಬೇಕು, ಆಹಾರ ಪದ್ಧತಿಗಳನ್ನು ಬದಲಾಯಿಸ್ಕೋಬೇಕು. Sweets, cool drinks, junk foods ಇದರಿಂದ ನೀವು ದೂರ ಇರಬೇಕು. ಸೊಪ್ಪು, ಕಾಳು, ತರಕಾರಿಗಳು ಹೆಚ್ಚಾಗಿ ಬಳಸ್ಕೊಂಡು ನಿಮ್ಮ ಊಟದಲ್ಲಿ ಇದನ್ನೆಲ್ಲ ಚೇಂಜ್ ಮಾಡಿಕೊಂಡು ಈ ಡ್ರಿಂಕ್ ಕುಡಿಯೋದ್ರಿಂದ ನಿಮಗೆ ಅದ್ಭುತವಾದ ಫಲಿತಾಂಶ ಇರುತ್ತೆ. ಫ್ರೆಂಡ್ಸ್, ಈ ಮನೆ ಮದ್ದನ್ನು ಮಾಡ್ಕೊಳ್ಳಿಕ್ಕೆ ನಮಗೆ ಬೇಕಾಗಿರೋ ಪದಾರ್ಥಗಳು ತೋರಿಸ್ತಾ ಇದ್ದೀನಿ. ಸೋಂಪು, ಜೀರಿಗೆ, ಧನಿಯಾ ಎಲ್ಲರ ಅಡುಗೆ ಮನೆಯಲ್ಲೂ ಸಿಗುವಂಥ ಪದಾರ್ಥಗಳು. ಇವು ಮೂರು ಎಲ್ಲರ ಅಡುಗೆ ಮನೆಯಲ್ಲೂ ಇದ್ದೇ ಇರುತ್ತೆ. ಮೊದಲಿಗೆ ಮೊದಲನೇ ಪದಾರ್ಥ ಸೋಂಪು. ಸೋಂಪು ಕಾಳುಗಳು ನಮ್ಮ ದೇಹಕ್ಕೆ ತುಂಬ ಅಂದರೆ ತುಂಬಾ ಉತ್ತಮ. ನಮ್ಮ ಜೀರ್ಣಕ್ರಿಯೆಯನ್ನು ಚುರುಕುಗೊಳಿಸುತ್ತೆ, ಹಾಗೆಯೇ ನಮ್ಮ ದೇಹದಲ್ಲಿರುವ ಉಷ್ಣತೆಯನ್ನು ಕಡಿಮೆ ಮಾಡುತ್ತೆ. ನಮ್ಮ ದೇಹದಲ್ಲಿರುವ ಕೆಟ್ಟ ಕೊಬ್ಬನ್ನೆಲ್ಲ ಕರಗಿಸ್ಲಿಕ್ಕೆ ತುಂಬ ಸಹಾಯಕಾರಿ ಈ ಸೋಂಪು ಕಾಳು. ಎರಡನೇ ಪದಾರ್ಥ ನಾನು ನಿಮಗೆ ತೋರಿಸ್ತಿದ್ದೀನಿ, ಜೀರಿಗೆ. ಜೀರಿಗೆಯಲ್ಲಿ ವಾತವನ್ನು ಕಡಿಮೆ ಮಾಡುವ ಶಕ್ತಿಯನ್ನು ಹೊಂದಿದೆ. ಹಾಗೆ ಗ್ಯಾಸ್, ಆಸಿಡಿಟಿ, ಅಜೀರ್ಣ ಇದರಿಂದ ನಮ್ಮನ್ನು ಕಾಪಾಡುತ್ತೆ. ಹಾಗೆ ನಮ್ಮ ದೇಹದಲ್ಲಿರುವ ಕೆಟ್ಟ ಕೊಬ್ಬನ್ನೆಲ್ಲ ಮಂಜಿನಂತೆ ಕರಗಿಸುತ್ತೆ. ಹಾಗೆಯೇ ವೆಯ್ಟ್ ಲಾಸ್ ಆಗಬೇಕು ಅಂದ್ಕೊಂಡಿರೋರಿಗೆ ಸಹ ನಮ್ಮ ದೇಹದ ತೂಕವನ್ನು ಕಡಿಮೆ ಮಾಡೋದ್ರಲ್ಲಿ ಸಹ ತುಂಬ ಸಹಾಯಕಾರಿ ಈ ಜೀರಿಗೆ. ಈಗ ಮೂರನೇ ಪದಾರ್ಥನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ, ಧನಿಯಾ. ಧನಿಯಾ ಕಾಳುಗಳು ಸಹ ನಮ್ಮ ಆರೋಗ್ಯಕ್ಕೆ ತುಂಬ ಅಂದರೆ ತುಂಬಾ ಉತ್ತಮ. ಯೂರಿನ್ ಇನ್ಫೆಕ್ಷನ್ಸ್ನೆಲ್ಲ ಕಡಿಮೆ ಮಾಡುತ್ತೆ, ಹಾಗೆ ಕೆಟ್ಟ ಕೊಬ್ಬನ್ನೆಲ್ಲ ಕರಗಿಸುತ್ತೆ, ಇನ್ನರ್ ಬಾಡಿ ಟೆಂಪರೇಚರನ್ನು ಕಡಿಮೆ ಮಾಡುತ್ತೆ. ನಮ್ಮ ದೇಹಕ್ಕೆ ತುಂಬ ಸಹಾಯಕಾರಿ ಈ ಧನಿಯಾ ಕಾಳು ಸಹ. ಈ ಮೂರು ಪದಾರ್ಥಗಳನ್ನು ಉಪಯೋಗಿಸ್ಕೊಂಡು ಈ ಮನೆ ಮದ್ದು ಹೇಗೆ ಮಾಡೋದು ನೋಡಿ. ಫ್ರೆಂಡ್ಸ್, ಮೊದಲಿಗೆ ಒಂದು ಚಿಕ್ಕದು ಬೌಲ್ ತೆಗೆದುಕೊಂಡಿದ್ದೀನಿ. ಇದಕ್ಕೆ ನಾನು ಒನ್ ಟೀ ಸ್ಪೂನಷ್ಟು ಧನಿಯಾ ಹಾಕ್ಕೊಳ್ತಾ ಇದ್ದೀನಿ, ಒನ್ ಟೀ ಸ್ಪೂನಷ್ಟು ಜೀರಿಗೆನ ಹಾಕ್ಕೊಳ್ತಾ ಇದ್ದೀನಿ, ಒನ್ ಟೀ ಸ್ಪೂನಷ್ಟು ಸೋಂಪು ಕಾಳು. ಮೂರು ಕಾಳುಗಳನ್ನು ಈಕ್ವಲ್ ಆಗಿ ತೆಗೆದುಕೊಂಡಿದ್ದೀನಿ. ಈಗ ನೀವು ಒಂದು ಲೋಟದಲ್ಲಿ ನೀರನ್ನು ತೆಗೆದುಕೊಳ್ಳಿ, ಒಂದು ಕಾಲು ಲೀಟ್ರಷ್ಟು ನೀರು. ಈ ನೀರನ್ನು ನೀವು ನೈಟೇ ನೆನೆಸಿಟ್ಕೋಬೇಕಾಗತ್ತೆ. ನೈಟ್ ನೆನೆಸಿಟ್ಕೊಂಡ್ರೆ ಬೆಳಗ್ಗೆ ನಿಮಗೆ ಕುಡಿಲಿಕ್ಕೆ ಸಹಾಯಕಾರಿ ಆಗುತ್ತೆ. ಈ ರೀತಿ ನೀರಿಗೆ ನೀವು ನಾವು ತೆಗೆದುಕೊಂಡಿದ್ವಲ್ಲ ಮೂರು ಕಾಳುಗಳನ್ನು, ಅದನ್ನು ಈ ನೀರಿಗೆ ಸೇರಿಸ್ಕೊಳ್ಳಿ. ಈ ರೀತಿ ನೈಟು ನೀವು ನೆನೆಸಿ ಇಡೋದ್ರಿಂದ ಇದರಲ್ಲಿರುವ ಆರೋಗ್ಯ ಗುಣಗಳೆಲ್ಲ ಈ ನೀರಿಗೆ ನ ಇಳ್ದಿರುತ್ತೆ. ನೀರಿನ ಬಣ್ಣ ಅನ್ನೋದು ಎಷ್ಟು ಚೇಂಜ್ ಆಗುತ್ತೆ ಅನ್ನೋದು ತೋರಿಸ್ತೀನಿ ನೋಡಿ. ಈಗ ನಾನು ಆಲ್ರೆಡಿ ನೈಟೇ ನೆನೆಸಿಟ್ಟಿದ್ದೀನಿ.
ಈಗ ಈ ಒಂದು ಗ್ಲಾಸ್ಗೂ ನೈಟ್ ನೆನೆಸಿಟ್ಟಿರೋವಂಥ ಗ್ಲಾಸ್ಗೂ ನೀರಿನ ಬಣ್ಣ ಎಷ್ಟು ಚೇಂಜ್ ಆಗಿದೆ ನೀವು ಗಮನಿಸ್ಬೋದು. ಹಾಗೆಯೇ ಧನಿಯಾ ಕಾಳು, ಜೀರಿಗೆ ಇದ್ರದ್ದು ಕಲರೆಲ್ಲ ಚೇಂಜ್ ಆಗಿದೆ. ಅಂದರೆ ಇದರಲ್ಲಿರುವ ಔಷಧದ ಗುಣಗಳೆಲ್ಲ ಈ ನೀರಿಗೆ ಇಳಿದಿದೆ. ಸೊ ಹಾಗಾಗಿ ನೀರಿನ ಬಣ್ಣ ಅನ್ನೋದು ಇಷ್ಟೊಂದು ಚೇಂಜ್ ಆಗಿದೆ. ನೀವು ಈ ರೀತಿ ನೈಟ್ ನೆನೆಸಿಟ್ಕೊಂಡು ಬೆಳಗ್ಗೆ ಈ ನೀರನ್ನು ಕುಡಿಬೋದು. ಈಗ ನೆನೆಸಿಟ್ಕೊಂಡಿರೋ ನೀರು ಡೈರೆಕ್ಟ್ ಆಗಿ ಕುಡಿಯೋ ಹಾಗಿಲ್ಲ. ಈಗ ಈ ನೀರು ಕಾಳುಗಳ ಸಮೇತ ನೀವು ಒಂದು ಬೌಲ್ಗೆ, ಒಂದು ಪಾತ್ರೆಗೆ ಈ ನೀರನ್ನು ಸೇರಿಸ್ಕೊಂಡು ಸ್ಟವ್ ಕಡಿಮೆ ಹುರಿಯಲ್ಲಿಟ್ಕೊಂಡು ಒಂದು ಎರಡು ನಿಮಿಷಗಳ ಕಾಲ ಕುದಿಸ್ಕೊಂಡ್ರೆ ಸಾಕು. ಹೆಚ್ಚಿನ ಸಮಯ ಬೇಕಾಗಿಲ್ಲ, ಎರಡೇ ಎರಡು ನಿಮಿಷ ಸಾಕಾಗುತ್ತೆ. ಈಗ ಈ ರೀತಿ ಒಂದು ಪಾತ್ರೆಗೆ ಹಾಕಿ ಸ್ಟವ್ ಕಡಿಮೆ ಹುರಿಯಲ್ಲಿಟ್ಕೊಂಡು ಎರಡು ನಿಮಿಷಗಳ ಕಾಲ ನಾನು ಕುದಿಸ್ಕೊಳ್ತಾ ಇದ್ದೀನಿ. ಈ ರೀತಿ ಎರಡು ನಿಮಿಷ ಕುದಿಸ್ಕೊಂಡು ನೀವು ಸ್ಟವ್ ಆಫ್ ಮಾಡ್ಕೊಳ್ಳಿ. ಸ್ಟವ್ ಆಫ್ ಮಾಡಿಕೊಂಡು ಈ ನೀರನ್ನು ಶೋಧಿಸ್ಕೋಬೇಕಾಗತ್ತೆ. ನೀವು ಬೆಳಗಿನ ಜಾವದಲ್ಲಿ ಎದ್ದ ತಕ್ಷಣ ಒಂದು ಲೋಟ ನೀರನ್ನು ಕುಡಿಯಿರಿ. ಆ ನೀರು ಕುಡಿದು ಒಂದು ಹತ್ತು ಹದಿನೈದು ನಿಮಿಷ ಗ್ಯಾಪ್ ಕೊಟ್ಟು ನಂತರ ನೀವು ಈ ಒಂದು ಮನೆ ಮದ್ದನ್ನು ನೀವು ಕುಡಿಬೋದು. ನೈಟೇ ನೆನೆಸಿಟ್ಕೊಂಡಿರೋದ್ರಿಂದ ನೀವು ಬೆಳಗ್ಗೆ ಈ ರೀತಿ ಕುದಿಸ್ಕೊಳ್ಳೋದ್ರಿಂದ ಇದರಲ್ಲಿರುವ ಔಷಧ ಗುಣಗಳೆಲ್ಲ ನಿಮಗೆ ಆ ನೀರಿಗಿಳ್ದಿರುತ್ತೆ. ಹಾಗಾಗಿ ನಮ್ಮ ನರಗಳಲ್ಲಿನ ಬ್ಲಾಕೇಜ್ ಎಲ್ಲ ಕಡಿಮೆ ಮಾಡಲಿಕ್ಕೆ ತುಂಬ ಸಹಾಯಕಾರಿ ಆಗುತ್ತೆ. ಈಗ ಈ ನೀರನ್ನು ಶೋಧಿಸ್ಕೊಳ್ತಾ ಇದ್ದೀನಿ. ಇದನ್ನು ನೀವು ಖಾಲಿ ಹೊಟ್ಟೆಯಲ್ಲಿ, ಅಂದರೆ ಹೇಳಿದೆ ಮೊದಲೇ ಒಂದು ಲೋಟ ನೀರನ್ನು ಕುಡಿದು ನಂತರ ನೀವು ಈ ಪವರ್ಫುಲ್ ಡ್ರಿಂಕನ್ನು ಕುಡಿಬೋದು. ಯಾವುದೇ ಸೈಡ್ ಎಫೆಕ್ಟ್ಸ್ ಇಲ್ಲ. ಬರೀ ಈ ನೀರನ್ನೇ ಕುಡಿದು ಕಡಿಮೆ ಮಾಡಲಿಕ್ಕಾಗಲ್ಲ. ನಾನು ಹೇಳಿದ್ದೀನಿ, ಆಹಾರ ಪದ್ಧತಿ ಬದಲಾಯಿಸ್ಕೊಳ್ಳಿ, ಜೀವನ ಶೈಲಿಯನ್ನು ಬದಲಾಯಿಸ್ಕೊಳ್ಳಿ, ಖುಷಿ ಖುಷಿಯಾಗಿ ಇರ್ಬೋದು. ನಮ್ಮ ಆರೋಗ್ಯ ಅನ್ನೋದು ನಮಗೆ ಚೆನ್ನಾಗಿದ್ರೆ ನಾವು ತುಂಬ ಖುಷಿಯಾಗಿ ಇರ್ಬೋದು. ಫ್ರೆಂಡ್ಸ್, ಈ ಮನೆ ಮದ್ದು ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತಿದ್ದೀನಿ. ನೋಡಿ, ಇದಕ್ಕೆ ಒಂದು ಸ್ವಲ್ಪ ಕಲ್ಲು ಸಕ್ಕರೆಯನ್ನು ಸಹ ನೀವು ಹಾಕ್ಕೊಳ್ಳಿ. ಹಾಗೆ ಕುಡಿಯೋರು ಹಾಗೆ ಕುಡಿಬೋದು. ಶುಗರ್ ಪೇಷಂಟ್ಸ್ ಎಲ್ಲ ಕಲ್ಲು ಸಕ್ಕರೆ ಹಾಕಲಿಕ್ಕೆ ಹೋಗಬೇಡಿ, ನೀವು ಹಾಗೆ ಕುಡ್ಕೋಬೋದು. ಈಗ ನಾನು ಸ್ವಲ್ಪ ಕಲ್ಲು ಸಕ್ಕರೆಯನ್ನು ಹಾಕಿ ಕುಡಿಯೋದು. ಫ್ರೆಂಡ್ಸ್, ಈ ಮನೆ ಮದ್ದು ನಿಮ್ಗೆ ಇಷ್ಟ ಆಗಿದ್ದಲ್ಲಿ ನನ್ನ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಕೊಡೋ ಒಂದು ಲೈಕಿಂದ ಮತ್ತಷ್ಟು ವಿಡಿಯೋ ಮಾಡಲಿಕ್ಕೆ ನನಗೆ ಸಹಾಯವಾಗುತ್ತೆ. Thanks for watching.